ಹಲೋ ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನೀವು ಹೇಗಿದ್ದೀರಾ? ನಾವೆಲ್ಲ ಎಂಜಾಯ್ ಮಾಡ್ತಾ ಇದ್ದೀವಿ, ಚೆನ್ನಾಗಿದ್ದೀವಿ. ಇವತ್ತು ನಾವು Mysore ಟ್ರಿಪ್ ಹೋಗ್ತಾ ಇದ್ದೀವಿ. ನಮ್ಮ ಅಪಾರ್ಟ್ಮೆಂಟವರು ನಾವೆಲ್ಲ ಸೇರಿ ಒಂದು ಇಪ್ಪತ್ತು ಜನ ಒಂದು ಮಿನಿ ಬಸ್ ಮಾಡಿಕೊಂಡು ಹೊರಡ್ತೀವಿ. ಆನ್ the way ಎಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಬಂದು ನಾವು ಮೊದಲು ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗಿ ಚಾಮುಂಡೇಶ್ವರಿಯನ್ನು ದರ್ಶನ ಮಾಡಿಬಿಟ್ಟು ಆಮೇಲೆ ಮತ್ತೆ ಬೇರೆ ಯಾವ್ದ್ಯಾವ್ದು ನೋಡೋಕ್ಕಾಗುತ್ತೆ ಅದೆಲ್ಲ ನೋಡ್ತೀವಿ. ಆದರೆ ತುಂಬ ರಶ್ ಇತ್ತು ಫ್ರೆಂಡ್ಸ್. ಇದು ರಜಾ ಇದೆಯಲ್ವ ಮಕ್ಕಳಿಗೆ, ನಾವೇನು ಹಬ್ಬದ ನಮ್ಮ ನೆಕ್ಸ್ಟ್ ಡೇ ರಜಾ ಇಲ್ಲ ಅಂದ್ಕೊಂಡಿದ್ದೀವಿ. ಅದೇ ತುಂಬ ರಶ್ ಇತ್ತು, ತುಂಬ ಜನ ಇದ್ದರು. ಆದರೂ ನಾವು ಬೇಗ ಬೇಗ ಎಲ್ಲರೂ ಒಟ್ಟಿಗೆ ಹೋಗಿದ್ದೀವಲ್ಲ, ಖುಷಿ ಆಯಿತು. ಆಮೇಲೆ ನಾವು ಇಲ್ಲಿ ಬಂದುಬಿಟ್ಟು ಬೇಗ ಜನ ರಶ್ ಇರೋದು ನೋಡಿಬಿಟ್ಟು ಸ್ಪೆಷಲ್ ದರ್ಶನ ಅಂತ ಒಬ್ಬರಿಗೆ ನೂರು ರೂಪಾಯಿ ಆ ಥರದ್ದು ಆ ಟಿಕೆಟ್ ತೊಗೊಂಡು ಎಲ್ಲ ಲೈನಲ್ಲಿ ನಿಂತ್ಕೊಂಡು ಅಂತೂ ದೇವಿ ದರ್ಶನ ಮಾಡಿದ್ವಿ. ಹಾಗೆ ಮುಗಿಸ್ಕೊಂಡು ಬಂದು ಇವಾಗ ಪ್ಯಾಲೇಸ್ ಕಡೆ ಹೋಗ್ತಾ ಇದ್ದೀವಿ. ಪ್ಯಾಲೇಸ್ ಅಂದರೆ ಆವಾಗ ಒಂದು ಇಪ್ಪತ್ತು ಮೂವತ್ತು ವರ್ಷದ ಹಿಂದೆ ಇಷ್ಟೊಂದು ಇಂಪ್ರೂವ್ ಇಲ್ಲ, ಈಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಖುಷಿ ಆಯಿತು ನೋಡಿ. ಹಾಗೆ ಒಳಗಡೆ ಎಲ್ಲ ಹೋಗ್ತಾ ಇದ್ದೀವಿ ನೋಡಿ. ಆರಾಮಾಗಿ ಒಳಗಡೆ ಎಲ್ಲ ನೋಡಿದ್ವಿ.
ನೋಡಿ, ನಾವು ಒಳಗಿದೆಲ್ಲ ವೀಡಿಯೋ ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ. ಕಣ್ಣಿಗೆ ಒಂಥರ ಹಬ್ಬ. ಅರಮನೆ ಅಂದರೆ ಅರಮನೆಯೇ. ಎಲ್ಲ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಂಡ್ವಿ ಫ್ರೆಂಡ್ಸ್. ಎಲ್ಲ ಒಳಗಡೆ ನೋಡೋಕ್ಕೂ ತುಂಬ ಇದೆ. ಎಲ್ಲ ಇವರು ಕೃಷ್ಣರಾಜ ಒಡೆಯರದ್ದು, ಅವರದ್ದು, ಇವರದ್ದು ಎಲ್ಲ ಫೋಟೋ ಡ್ರಾಯಿಂಗಲ್ಲಿ ಮಾಡಿದ್ದಾರೆ, ಪೇಂಟಲ್ಲಿ. ಅದೆಲ್ಲ ನೋಡಿಕೊಂಡು ಈಗ ಹೊರಗೆ ಹೋಗ್ತಾ ಇದ್ದೀವಿ. ಇದು ಒಂದು ಆನೆದು, ನಿಜವಾದ ಆನೆ ಸೊಂಡ್ಲಂತ ಹೇಳ್ತಾರೆ. ಸೊಂಡ್ಲಲ್ಲ ಅದು, ಇದು ಕೋರೆ, ಕೋರೆ ಮಾತ್ರ. ಈಗ ಇನ್ನೊಂದು ಮ್ಯೂಸಿಯಂ ಇದೆ ಇಲ್ಲಿ. ಅಲ್ಲಿ ಹಳೆಯ ಕಾರುಗಳು, ನಮ್ಮ ತಾತನ ಕಾಲದ್ದೆಲ್ಲ ಇದೆ ಅದು ಕಾರುಗಳು, ಅದೆಲ್ಲ ಮ್ಯೂಸಿಯಂ ನೋಡಿದ್ವಿ. ಈಗ ನಾವು ಹಾಗೆ ಇಲ್ಲಿ ನಿಮಿಷಾಂಬ ಟೆಂಪಲ್ಗೆ ಬಂದೀವಿ. ಹಾಗೆ ರಂಗನಾಥನ ದರ್ಶನ ಮಾಡಿದ್ವಿ. ಈಗ ಅಲ್ಲೇ ಶ್ರೀರಂಗಪಟ್ಟಣದಲ್ಲಿ ಒಂದು ನದಿಯಲ್ಲಿ ಮಕ್ಕಳು ಆಟ ಆಡ್ತಾ ಅಂದರೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಚೆನ್ನಾಗಾಯಿತು, ಪಾಪ ಅವರಿಗೆ ತುಂಬ ಖುಷಿಯಾಯಿತು. ನೀರಲ್ಲಿ ನಾವೆಲ್ಲ ಇಳಿದಿಲ್ಲ, ಸ್ವಲ್ಪ ಕಾ ತಲೆ ಮೇಲೆ ನೀರು ಹಾಕ್ಕೊಂಡು, ಅಂದರೆ ಕಾವೇರಿ ನೀ ಇದು ನದಿನೂ ಸಹ ಇದಕ್ಕೆ ಇದಾಗಿ ಸೇರುತ್ತಂತೆ. ನೋಡಿ, ಎಲ್ಲರೂ ಹಂಗಂಗೆ ನಿಂತ್ಕೊಂಡ್ವಿ, ಸ್ವಲ್ಪ ಹೊತ್ತು ಫೋಟೋ ತಗೋ. ಈಗ ನಮ್ಮ ಪಯಣ ರಂಗನಾಥ ಸ್ವಾಮಿ ಮಲಗಿರುವುದು ಅದು ನೋಡಿಕೊಂಡು ಬಂದೀವಿ. ಎಲ್ಲ ಮುಗೀತು. ಆರು ಗಂಟೆಗೆ ಹೊರಟಿದ್ದೀವಿ. ಈಗ ಇಲ್ಲ ಆರು ಗಂಟೆ ಸಾಯಂಕಾಲ, ರಾತ್ರಿ ಆರು ಗಂಟೆ ತನಕ ಇಲ್ಲೇ ಇದ್ದೀವಿ. ಹಾಗೆ ಈಗ ಹೊರಟು ಬೆಂಗಳೂರಿಗೆ. ಅಲ್ಲಿ ಅಲ್ಲಿ ಸ್ವಲ್ಪ ಸ್ನ್ಯಾಕ್ಸು, ಪ್ರೇ ತಿಂಡಿ ತಿಂದ್ಕೊಂಡು, ದೋಸೆ ಎಲ್ಲ ತಿಂದ್ಕೊಂಡು ಮನೆಗೆ ಬಂದ್ವಿ. ಹನ್ನೊಂದು ಗಂಟೆ ಬೆಂಗಳೂರು ತಲುಪಿದ್ವಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್, ಕಮೆಂಟ್ಸ್, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ, ಬಾಯ್.